Guys, welcome back again. ಸ್ವಾಗತ ಎಲ್ಲರಿಗೂ ಹೊಸ ವಿಡಿಯೋಗೆ. ನಾನು ಪ್ರೀತಿಯ ಕನ್ನಡಿಗ Prince. Welcome to Prince loft YouTube channel.
ಸಿದ್ಧ ಕಣೋ ಪ್ರಾಣ ಕೊಡೋಕೆ ಇದೆಲ್ಲ ಎಲ್ಲ ನಾಡು ನುಡಿಗೆ.
ಅಂತೂ ಏನು ಕೆಲಸ ಇಲ್ಲ, ಕೆಲಸ ಇಲ್ಲ ಅಂದರೆ ಬೇಜಾನ್ ಕೆಲಸ ಐತೆ. ಅಂದರೆ ಬೇರೆ ಅದ್ರ ಬಗ್ಗೆನೂ ವೀಡಿಯೋ ಯಾವುದಿಲ್ಲ. ದಾವಡಿ ಅವಸ್ಥೆ ನೋಡಿದ್ದೀರಾ, ಸ್ಟಾರ್ಟಿಂಗಲ್ಲೇ ನೋಡ್ಬಿಟ್ಟಿದ್ದೀರಾ, ನೋಡ್ಕೊಳ್ಳಿ. ಇನ್ನೊಂದು ಸರಿ ತೋರಿಸ್ತೀನಿ. ಫುಲ್ಲು ಗಬ್ಬೆದ್ದೋಗೈತೆ ಅಂದ್ಕೊಳ್ಳಿ. ದಾವಡಿ ನೀರು ಖಾಲಿ ಆಗೈತೆ, ನೀರು ತೊಗೊಂಬರ್ಬೇಕು ಹೋಗಿ. ಈಗ ಸ್ವಲ್ಪ ಐತೆ, ಓಕೆ ಇವತ್ತಿಗೆ ಸಾಕು. ಆದರೂ ಬೇಕಲ್ಲ ನಮ್ಗೆ ನೀರು, ನೀರು ತೊಗೊಂಬರ್ಬೇಕು ಹೋಗಿ ಫಸ್ಟು. ಅದಾದಮೇಲೆ ದಾವಡಿ ಫುಲ್ಲು ಗಲೀಜಾಗೈತೆ, ಎಲ್ಲ ಗೂಡು ಗಲೀಜು. ಯಾಕಂತಂದರೆ ಎರಡು ದಿವಸ ಐದು ದಿವಸ ಆಯಿತಾ, ಹ್ಞೂ ಮೂರ್ನಾಲ್ಕು ದಿವಸ ಆಗೋಯ್ತು ವೀಡಿಯೋನೂ ಬಿಟ್ಟಿಲ್ಲ ನಾನು. ಸೊ ಕಾಲೇಜು ಅದು ಇದು ಅಂದ್ಬಿಟ್ಟು ಸ್ವಲ್ಪ ಬ್ಯುಸಿ ಆಗಿಬಿಟ್ಟಿದೆ, sorry. So forgive me. Daily video ಬಿಡ್ತೀನಿ ಅಂದ್ಬಿಟ್ಟು ವೀಡಿಯೋ ಬಿಡಲಿಲ್ಲ, I am sorry. ಇನ್ನು ನಾನು ಹೇಳ್ಬೇಕಾ, ಪರವಾಗಿಲ್ಲ ಬಿಡ್ರಿ. ಸೊ ಕಾಲೇಜ್ ಅಡ್ಮಿಷನ್ ಅದು ಇದು ಅಂದ್ಬಿಟ್ಟು ಸ್ವಲ್ಪ ಬ್ಯುಸಿಯಾಗಿ ಹೋಗಿದೆ, ಅದರಿಂದ ವೀಡಿಯೋ ಬಿಡೋಕ್ಕಾಗಿಲ್ಲ, ಬೇಜಾರು ಮಾಡ್ಕೊಬೇಡಿ. ಸೊ ಫಸ್ಟು ದಾವಡಿ ಕ್ಲೀನ್ ಮಾಡ್ಕೊಂಬಿಡೋಣ ಗೈಸ್, ಓಕೆನಾ? ಆಮೇಲೆ ಇನ್ನೊಂದು ಆ ಬಿಗ್ ಅಪ್ಡೇಟ್ ಅಂತ ಅಂತಿದ್ನಲ್ಲ, ಸೊ ಅದನ್ನ ಆದರೆ ಈ ವಿಡಿಯೋದಲ್ಲಿ ಈ ವಿಡಿಯೋದಲ್ಲಿ ಕವರ್ ಅಪ್ ಆಗಲ್ಲ, ನೆಕ್ಸ್ಟ್ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತೋರಿಸ್ತೀನಿ. ಇವತ್ತು ಹೋಗಬೇಕು, ಲೈಕ್ ಇವತ್ತು ಈ ವಿಡಿಯೋ ಈ ಈ ವಿಡಿಯೋನ ಇವತ್ತೇ ಮಾಡ್ತಾ ಇರೋದು, ಆ ವಿಡಿಯೋನ ಇವತ್ತೇ ಮಾಡೋದು. ಬಟ್ ಆ ವಿಡಿಯೋ ನಾಳೆ ಅಪ್ಲೋಡ್ ಮಾಡ್ತೀನಿ, ಈ ವಿಡಿಯೋ ಇವತ್ತು ಅಪ್ಲೋಡ್ ಮಾಡ್ತೀನಿ. ಸೊ ಅದರಿಂದ ಇವತ್ತು ಫಸ್ಟು ಏನಪ್ಪ ಅಂತಂದರೆ ದಾವಡಿನ ಕ್ಲೀನ್ ಮಾಡ್ಕೊಂಬಿಡೋಣ. ಹೆವಿ ಅಂದರೆ ಹೆವಿ ಗಲೀಜಾಗೈತೆ. ಹಾಗೆ ಅಕ್ಕಿಗಳನ್ನ ಕಳ್ಳ ಮಾಡಿಲ್ಲ, ಮೂರು ದಿವಸ ಆಯಿತು, ಮೂರು ದಿವಸದಿಂದ ಕಳ್ಳ ಮಾಡೋಕೆ ಇಟ್ಟಿಲ್ಲ. ಅಕ್ಕಿ ಹೋಗಿರೋ ಅಕ್ಕಿ ಲಾಸ್ಟಲ್ಲಿ ಹೇಳ್ತೀನಿ ಅಂತಂದರೆ ಒಂದು ಅಕ್ಕಿ ಸಿಕ್ತು. ಹಾಂ, ಟೋಟಲ್ ಮೂರು ಅಕ್ಕಿ ನಾವು ಬಿಟ್ವಾ. ಒಂದು ಚೀನಿ ವಾಪಸ್ ಬಂತು, ರಿಟರ್ನ್ ಬಂತು. ಇನ್ನೊಂದು ಗೇರ್ವ ಥರ ಐತಲ್ಲ, ಅದು ರಿಟರ್ನ್ ಹಳೆ ಮನೆಗೆ ಹೋಯ್ತು. ಸೊ ಇನ್ನೊಂದು ಬಂದ್ಬಿಟ್ಟು ಸಿಕ್ಕಿಲ್ಲ, ಅದು ಹೊಟ್ಟೋಯ್ತು. ಒಂದು ಚೀನಿ ಮಾತ್ರ ವಾಪಸ್ ಬಂದೈತೆ, ಅದು ಇಲ್ಲೇ ಐತೆ. ಆ ಚೀನಿನ ನೋಡೋಣ ಇವತ್ತು ಬಿಡೋಣ. ಇವತ್ತು ಬಿಡಲ್ಲ, ಎರಡು ದಿವಸ ಜಂಪಲ್ಲಿ ಇಕ್ಬಿಟ್ಟು ವಾಪಸ್ ನಾಡಿದ್ದು ಬಿಡ್ತೀನಿ. ಯಾಕಂತಂದರೆ ಎರಡು ದಿವಸ ಮೂರು ದಿವಸ ಆಯ್ತಲ್ಲ ಬಿಟ್ಟು, ಸೊ ಅದರಿಂದ ಮತ್ತೆ ವಾಪಸ್ ಗಾಬರಿ ಮಾಡ್ಕೊಳ್ಳುತ್ತೆ ಅಂದ್ಬಿಟ್ಟು. ಮೇಯ್ನ್ ಇನ್ನೊಂದು ಗುಡ್ ನ್ಯೂಸ್ ಹೇಳ್ತೀನಿ ನೋಡ್ರಿ ನಿಮಗೆ. ಇಲ್ಲಿ ಒಂದು ತೆಂಗಿನ ಮರ ಆಯಿತು, ದೊಡ್ಡ ತೆಂಗಿನ ಮರ ಇತ್ತು, ಎಲ್ಲೇ ಐತೆ ಹೇಳಿ ನೋಡ್ರಿ, ಇಲ್ಲೇ ಇದ್ದಿದ್ದು ದೊಡ್ಡ ತೆಂಗಿನ ಮರ ಇತ್ತು. ಇದು ಫುಲ್ಲು ಇಲ್ಲೆಲ್ಲ ಕತ್ ಏನು ಕಾಣಿಸ್ತಾ ಇದ್ದಿಲ್ಲ ಅಂದ್ಕೊಳ್ಳಿ, ಅಕ್ಕಿ ಗಿಳಿಯಾಗ ಅಡ್ಡ ಆಗ್ತಾ ಇತ್ತು. ಅದರಿಂದ ಫ್ರೀ ಅಂದ್ಕೊಳ್ಳಿ ಗುರು ಇವತ್ತು. ಅಂದರೆ ಮೊನ್ನೆ ಹೊಡೆದಾಕಿದ್ರು, ಆ ತೆಂಗಿನ ಮರ ಹೊಡೆದಾಕ್ಬಿಟ್ರು. ಸೊ ಇಲ್ಲೂ ಎಲ್ಲ ಫುಲ್ಲು ಕ್ಲೀನ್ ಮಾಡಿದ್ದೀನಿ, ಯಾಕಂತಂದರೆ ಇಲ್ಲಿ ಛತ್ರಿ ಹೊಡೆಸ್ಬೇಕು. ಸೊ ಅದರಿಂದ ಇಲ್ಲೆಲ್ಲ ಫುಲ್ಲು ಕ್ಲೀನ್ ಮಾಡ್ಕೊಂಡಿದ್ದೀನಿ. ಹೆವಿ ಗಲೀಜೆಲ್ಲ ಐತಲ್ವ, ಸೊ ಅದೆಲ್ಲ ಎತ್ತಾಕ್ಬಿಟ್ಟು ಕ್ಲೀನ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟು ಇದೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೊಂಡು, ಬ್ಯಾಕ್ ಸೈಡು ಏನು ಅಷ್ಟೊಂದೇನು ಗಲೀಜಿಲ್ಲ, ಇದೆಲ್ಲ ಕ್ಲೀನ್ ಮಾಡ್ಕೊಂಡು ಇಲ್ಲಿ ಪಾಟ್ಗಳು ಇಕ್ಬೇಕಷ್ಟೇ. ಸೊ ಲೈಕ್ ಆರಾಮ್ ಫುಲ್ ಸೆಟ್ ಆಗುತ್ತೆ ದಾವಡಿ ಆವಾಗ. ಛತ್ರಿ ನಿನ್ನೆ ಹಾಕ್ಸ್ಬೇಕಿತ್ತು, ಬಟ್ ನಿನ್ನೆ ನಾನು ಆಚೆ ಇದ್ದಿಂದ ಹಾಕ್ಸೋಕ್ಕಾಗಿಲ್ಲ. ಇವತ್ತು ನೋಡ್ತೀನಿ, ಇವತ್ತಾದರೆ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಡೇಟ್ ಕೊಡ್ತೀನಿ, ಓಕೆನಾ? ಬೈಕೊಂತ ಇರ್ತೀರ ಅನ್ಕೊಂಡು, ಸೀರಿಯಸ್ ಆಗಿ ಬೈಕೊಂತ ಇರ್ತೀರಲ್ವಾ, ಎಷ್ಟು ದಿನದಿಂದ ಬರೀ ಅದೇ ಡೈಲಾಗ್ ಹೊಡಿತಿದ್ಯಾ, ಇವತ್ತು ಹಾಕ್ಸ್ತೀನಿ ನಾಳೆ ಹಾಕ್ಸ್ತೀನಿ ಅಂದ್ಬಿಟ್ಟು ಅಂತ. So as soon as possible ಹಾಕ್ಸೋಣ, ಓಕೆನಾ? ಸೊ ಹಾಗೆ ಮರಿದ ಅಪ್ಡೇಟು ನೆಕ್ಸ್ಟ್ ವೀಡಿಯೋದಲ್ಲಿ ಕೊಡ್ತೀನಿ. ಅದಿನ್ನ ಮೊಟ್ಟೆ ಹ್ಯಾಚ್ ಆಗಿಲ್ಲ, ಟೈಮ್ ಎಷ್ಟು ದಿನ ಬೇಕು ಅಂತ, ಎಷ್ಟು ದಿನ ಆಯಿತು ಅಂತ ನನಗೂ ಕರೆಕ್ಟಾಗಿ ಗೊತ್ತಿಲ್ಲ, ವೀಡಿಯೋದಲ್ಲಿ ನೋಡಿ ಗೊತ್ತಾಗುತ್ತೆ ನನಗೂ. ಸೊ ತುಂಬ ಜನ ಅದ್ರ ಬಗ್ಗೆ ಡೌಟ್ ಕೇಳ್ತಿದ್ರೆ, ಅದ್ರ ಬಗ್ಗೆ ಎಲ್ಲ ನಾನು ವೀಡಿಯೋಸ್ ಆಲ್ರೆಡಿ ಜಮಾ ಅಂದಲ್ಲೇ ಮಾಡಿದ್ದೀನಿ ಗುರು, ಜಮಾ ಅಂದಲ್ಲೇ ಮಾಡಿದ್ದೀನಿ, ವೀಡಿಯೋನ ಚೆಕ್ ಮಾಡ್ಕೊಳ್ಳಿ.
ಬನ್ನಿ ದಾವಡಿ ಕ್ಲೀನ್ ಮಾಡೋಣ. ಗೈಸ್, ಹಕ್ಕಿಗಳಿಗೆಲ್ಲ ನೀರು ಕೊಟ್ಬಿಟ್ಟು ಕ್ಲೀನಿಂಗ್ ಸ್ಟಾರ್ಟ್ ಮಾಡಿಕೊಂಡೆ. ಸೊ ಒಂದೊಂದೇ ಗೂಡು ಕ್ಲೀನ್ ಮಾಡ್ಕೊಂಡು ಹೋಗೋಣ. ನೋಡೋಕ್ಕೆ ಸೀರಿಯಸ್ ಆಗಿ ಹೆವಿ ಕಷ್ಟ ಆಗುತ್ತೆ. ಇವಾಗ ಒಂದು ಅಕ್ಕಿನ ಆಚೆ ಬಿಟ್ಟಿದ್ದೀನಿ, ಅದನ್ನ ಎಷ್ಟು ಜನ ಅದೇನೋ ಸರಿ ಇಲ್ಲ ಐತೆ, ಹಾಂ ಒಣಗೈತೆ. ಅಕ್ಕಿನ ಹತ್ಬಿಟ್ಟು ಆಚೆ ಬಿಟ್ಬಿಟ್ಟು ಸಿಗ್ತೀನಿ ರೀ. ಬನ್ನಿರಿ ಹಾರ್ಸ್ ನೋಡೋಣ ಏನು ಮಾಡುತ್ತೋ. ಎಲ್ಲಿ ಹೋದ್ರೂ ವಾಪಸ್ ಬರುತ್ತೆ, ಅಲ್ಲಿ ಇಲ್ಲಿ ಕೂತ್ಕೊಬೇಕು, ವಾಪಸ್ ಬರಬೇಕು ಅಷ್ಟೇ, ಬೇರೆ ಏನೂ ಇಲ್ಲ. ಹೋಗು ಅಲ್ಲಿ ಇಲ್ಲಿ ಕೂತ್ಕೊ ಅಂದರೆ ಹೋಗಿ ಸೀದಾ ದಾವಡಿ ಮೇಲೆ ಕೂತ್ಕೊಂಡೈತೆ. ಆರ್ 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 ಎಗ್ರಲ್ಲಿಂದ ಓಡಲ್ಲಿಂದ ಫಸ್ಟು ಓಡ್ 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 ಓಡ್. ಇದೇ ಇದೇ ಕೆಲಸ, ಇದೇ ಕೆಲಸ, ಬರೀ ಇದೇ ಕೆಲಸ. ಈ ಕೆಲಸ ಮಾಡಬಾರ್ದು, ಓಡು. ಸ್ವಲ್ಪ ದಿವಸ ಅಲ್ಲೂ ಕೂತ್ಕೊಳ್ಳೋಕೆ ಬಿಡಲ್ಲ, ಇವಾಗ ರೂಢಿ ಆಗಲಿ ಅಂದ್ಬಿಟ್ಟು ಅಷ್ಟೇ, ಸ್ವಲ್ಪ ದಿವಸ ಅಲ್ಲೂ ಕೂತ್ಕೊಳ್ಳೋಕೆ ಬಿಡಲ್ಲ. ಹಂಗೆ ಮಾಡ್ತೀನಿ ನೋಡ್ತಾ ಇರಿ, ಅಕ್ಕಿ ನೋಡ್ಕೊಂಬಿಡ್ರಿ. ಅಲ್ಲಿ ಇಲ್ಲಿ ಕೂತ್ಕೊಂತೈತಲ್ಲ, ಒಂದು ಸ್ವಲ್ಪ ದಿವಸ ಛತ್ರಿ ಬರೋ ಗಂಟ, ಛತ್ರಿ ಬಂದಿದ್ದೆ ಅಲ್ಲೂ ಕೂತ್ಕೊಳ್ಳೋಕೆ ಬಿಡಲ್ಲ ಅದನ್ನ. ಬನ್ನಿ ಇವಾಗ ಸ್ಟಾರ್ಟ್ ಮಾಡೋಣ ಕ್ಲೀನಿಂಗ್. ಓಕೆ ಗೈಸ್, ಎಲ್ಲ ಗೂಡು ಕ್ಲೀನು, ಅದು ಕ್ಲೀನು, ಇದು ಕ್ಲೀನು, ಗೂಡು ಕೆಳಗೆ ಎಲ್ಲ ಫುಲ್ ಕ್ಲೀನ್ ಮಾಡಿಕೊಂಡೆ. ಜನ ಬಿದ್ದೋಗುತ್ತೆ ಅಂದ್ಕೊಳ್ಳಿ, ಬಿಸಿಲಲ್ಲಿ ಕ್ಲೀನ್ ಮಾಡೋ ಅಷ್ಟ್ರಲ್ಲಿ ತಲೆ ಎಲ್ಲ ಕೆಟ್ಟೋಗುತ್ತೆ. ಬೆವ್ರು ಬೇರೆ ಸುರಿತೈತೆ. ಹೆವಿ ಅಂದರೆ ಹೆವಿ ಡಸ್ಟ್ ಐತೆ. ಪ್ಲೀಸ್ ಮಾಸ್ಕ್ಗಳು ಯೂಸ್ ಮಾಡಿರಿ. ನಾನು ತಪ್ಪು ಮಾಡಿದೆ ಇವತ್ತು, ಮಾಸ್ಕ್ ತಂದಿಲ್ಲ. ಕಮ್ಮಿ ಡಸ್ಟ್ ಇರುತ್ತೆ ಅನ್ಕೊಂಡ್ ಬಂದೆ. ಹೆವಿ ಅಂದರೆ ಹೆವಿ ಡಸ್ಟ್ ಐತೆ, ಮಾಸ್ಕ್ಗಳು ಯೂಸ್ ಮಾಡಿರಿ. ಇದು ಕಾವು ಕೊಡ್ತಾಯಿತ್ತು, ಹಂಗೆ ಕು ಎಬ್ರಿಸ್ಬಿಟ್ಟಿದ್ದೆ. ಸೊ ಒಂದು ಎರಡು ಮೂರು, ಇಲ್ಲಿ ಮೂರು ಗೂಡು ಖಾಲಿ ಐತೆ, ಇಲ್ಲಿ ಮೂರು ಗೂಡು ಖಾಲಿ ಐತೆ. ಬಿಟ್ಟರೆ ಅಷ್ಟೆ. ಹಾಂ, ಇಲ್ಲೊಂದು ಗೂಡು ಖಾಲಿ ಐತೆ, ಅದ್ಮೇಲೆ ಒಂದು ಅಕ್ಕಿ ಐತೆ, ಅದು ಬಿಟ್ಟರೆ ಇಲ್ಲಿ ಇಷ್ಟು ಗೂಡು ಖಾಲಿ ಐತೆ. ಹಾಂ ಬನ್ನಿ, ಇದೆ ತಾಕ್ಬಿಟ್ಟು ಸಿಗ್ತೀನಿ. ಗೈಸ್, ಕ್ಲೀನಿಂಗ್ ಫುಲ್ ಕಂಪ್ಲೀಟೆಡ್. ನೀರೊಂದು ಬಾಕಿ, ನೀರೊಂದು ತಂದು ಹಾಕ್ಬೇಕಷ್ಟೆ. ಸೊ ಎಷ್ಟು ಗೊತ್ತಾ, sixty five thousand eight sixty four subscribers ಸದ್ಯಕ್ಕೆ ಇವಾಗ ನಮ್ಮದು. ಸೊ ಸಿಕ್ಸ್ಟಿ ಸಿಕ್ಸ್ ಈ ವಿಡಿಯೋದಲ್ಲಿ ಮುಗಿಯುತ್ತೆ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋ ಮಾತ್ರ ಮಸ್ತಾಗಿ ರೆಸ್ಪಾನ್ಸ್ ಬಂದೈತೆ. Seven seven point five K, ಮುನ್ನೂರ ತೊಂಬತ್ತು ಲೈಕ್. ಏನು ಗೊತ್ತಾ ಗೈಸ್, ವೀಡಿಯೋಸ್ ನೋಡ್ತೀರಲ್ಲ ಹಂಗೆ ಲೈಕ್ ಹೊಡ್ಕೊಂಬಿಡಿ, ಹೆವಿ ಖುಷಿ ಆಗುತ್ತೆ. ಸೀರಿಯಸ್ ಆಗಿ ನೋಡಿ, ಈ ಥರ ವ್ಯೂಸ್ ಈ ಥರ ಲೈಕ್ಸ್ ಹೊಡ್ಬಿಟ್ರೆ ನೆಕ್ಸ್ಟು ವೀಡಿಯೋ ಮಾಡೋಕ್ಕೆ ಹೆವಿ ಖುಷಿ ಆಗುತ್ತೆ. ಸೊ ಸಿಕ್ಸ್ಟಿ ಸಿಕ್ಸ್ಗೆ ನಾಳೆ ಅಷ್ಟರಲ್ಲಿ ಮುಗಿಯುತ್ತೆ ಅಂದ್ಕೊಂಡಿದ್ದೀನಿ. ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ಇಷ್ಟೆಲ್ಲ ಕಷ್ಟ ಬಿದ್ದುಬಿಟ್ಟು ಈ ಸಮ್ಮರಲ್ಲಿ ಇಷ್ಟೊತ್ತಿಗೆ ಬಂದು ದಾವಡಿಲಿ ಕ್ಲೀನ್ ಮಾಡಿಕೊಂಡು ವೀಡಿಯೋ ಮಾಡ್ತಾಯಿದ್ದೀವಿ ಅಂತಂದರೆ, ಇದರಿಂದ ಕಾಸು ಮಾಡ್ತೀವೋ ಇನ್ನೊಂದು ಮಾಡ್ತೀವೋ ಅದೆಲ್ಲ ಸೆಕೆಂಡ್ರಿ ಗೈಸ್.
ಇರೋದೊಂದೇ ಕನ್ನಡ ಕಮ್ಯುನಿ ಪಾರಿವಾಳ ಕಮ್ಯುನಿಟಿಯಲ್ಲಿ ಈ ಥರನೂ ಒಬ್ಬ ವ್ಲಾಗರ್ ಇದ್ನ ಅನ್ನೋದು ಎಲ್ಲರೂ ಮಾತಾಡಬೇಕು. ಆ ಥರ ಚಾನಲ್ನ ರೀಚ್ ಮಾಡಿ ತೋರಿಸ್ಬೇಕು ಅನ್ನೋದು ನನ್ನ ಆಸೆ. ಆದಷ್ಟು ಬೇಗ ಹಂಡ್ರೆಡ್ ಕೆ ರೀಚ್ ಮಾಡ್ತೀವಿ ಅನ್ನೋ ಸೆಲ್ಫ್ ಕಾನ್ಫಿಡೆನ್ಸ್ ನನಗೈತೆ. ಸೊ ಜೊತೆಗೆ ನೀವು ನಿಂತ್ಕೊಳ್ಳಿ, ಇನ್ನೂ ನಾನು ಸ್ವಲ್ಪ ಕಾನ್ಫಿಡೆನ್ಸ್ ಜಾಸ್ತಿ ಆಗುತ್ತೆ. ಸೊ ನೋಡಿದ್ರಲ್ಲ ಕ್ಲೀನಿಂಗು ಸೀರಿಯಸ್ ಆಗಿ ಹೆವಿ ಸುಸ್ತಾಗೋದು ಅನ್ಕೊಳ್ಳಿ ಇಷ್ಟು ಕ್ಲೀನ್ ಮಾಡೋ ಅಷ್ಟರಲ್ಲಿ. ನೋಡಿದ್ರಿ ತಾನೇ ಏನೆಲ್ಲ ಹೆಂಗಿತ್ತು ಅಂತ, ಇಷ್ಟಿತ್ತು. ಇವಾಗ ಫುಲ್ ಎಲ್ಲ ಗುಡಿಸಿ ಗುಂಡಾಂತರ ಮಾಡಾಕಿದ್ದೀನಿ. ನಾಳೆ ವಿಡಿಯೋ ವೆಯ್ಟ್ ಮಾಡಿ, ನಾಳೆ ವಿಡಿಯೋ ಹೇಳ್ತೀನಿ, ನಿಜವಾಗ್ಲೂ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಪೆಟ್ ಲವರ್ಸ್ ಎಲ್ಲ ಸೀರಿಯಸ್ ಆಗಿ ಇಷ್ಟಪಡ್ತೀರಾ. ಆಮೇಲೆ ನಾಳೆ ವಿಡಿಯೋದಲ್ಲಿ ನೀವೇ ಕಮೆಂಟ್ ಮಾಡಬೇಕು, ಇದೇ ಚಾನಲ್ ಮೂವ್ ಮಾಡೋದಾ ವೀಡಿಯೋಸ್ನ ಅಥವಾ ಬೇರೆ ಚಾನಲ್ ಮಾಡೋದಾ ಅಂದ್ಬಿಟ್ಟು. ಸದ್ಯಕ್ಕೆ ನಮ್ಮ ಹಕ್ಕಿಗಳೆಲ್ಲದೂ ಹೆಲ್ತಿಯಾಗಿದ್ದಾವೆ. ಹಕ್ಕಿಗಳೇನೋ ನಿಮಗೆ ನನ್ನ ಡೌಟ್ಸು, ಹಕ್ಕಿಗಳ್ದೇನಾನ ರೋಗಗಳು ಬಂದಿತ್ತು, ಹಕ್ಕಿಗಳೇನಾನ ಬಿಹೇವಿಯರ್ ಸರಿ ಇಲ್ಲ ಅಂತಂದರೆ ದಯವಿಟ್ಟು ನನಗೆ Prince loft ಅಂತ ಇನ್ಸ್ಟಾಗ್ರಾಮ್ ಐತೆ, ದಯವಿಟ್ಟು ಅದೆಲ್ಲ ಫಾಲೋ ಮಾಡಿ, ಎಲ್ಲರೂ ಸಪೋರ್ಟ್ ಮಾಡಿ ಇನ್ಸ್ಟಾಗ್ರಾಮಲ್ಲೂ ಕೂಡ. ಹಾಗೆ ಅದ್ರಲ್ಲಿ ಮೆಸೇಜ್ ಮಾಡಿದ್ರೆ ನಾನು ನಿಮಗೆ ನಿಮ್ಮ ಡೌಟ್ಸ್ ಏನಿರುತ್ತೆ ಅದನ್ನ ಕ್ಲಾರಿಫಿಕೇಷನ್ ಕೊಡ್ತೀನಿ. ಅದರಲ್ಲಿ ನಾನು ರಿಪ್ಲೈ ಸಿಗ್ತಾ ಅಂದರೆ ಪರ್ಸ್ನಲ್ I D follow ಮಾಡಿರ್ತೀನಿ, ಅದರಲ್ಲಿ personal I D little Prince ಅಂತ ಇರುತ್ತೆ, ಅದರಲ್ಲಿ ಮೆಸೇಜ್ ಮಾಡಿ, ಅದರಲ್ಲಿ ನಿಮಗೆ ಆನ್ ಟೈಮ್ ನಿಮಗೆ ರಿಪ್ಲೈ ಸಿಕ್ಕೇ ಸಿಕ್ಕುತ್ತೆ. ಯಾಕಂತಂದರೆ ಆ ಐ ಡಿಲಿ ಏನಾಗಿರುತ್ತೆ ಅಂತಂದರೆ ತುಂಬ ರಿಕ್ವೆಸ್ಟ್ ಇರುತ್ತೆ ಮೆಸೇಜ್ಗಳು, ಅದರಿಂದ ಕೆಲವರು ನೋಡೋಕ್ಕಾಗಲ್ಲ. ನಿಮ್ಗೆ ಏನಾದ್ರು ತುಂಬ ಎಮರ್ಜೆನ್ಸಿ ಇತ್ತಂದರೆ ಇನ್ನೊಂದು I D ಇರುತ್ತೆ, ಅಲ್ಲಿ ಮೆಸೇಜ್ ಮಾಡಿ. ಅದು ಆಗಲಿಲ್ಲ ಇನ್ನೂ ಎಮರ್ಜೆನ್ಸಿ ಇತ್ತಂದರೆ ಕಾಂಟ್ಯಾಕ್ಟ್ ನಂಬರು ನಿಮ್ಗೆ ಇನ್ಸ್ಟಾಗ್ರಾಮಲ್ಲಿ ಸಿಕ್ಕುತ್ತೆ. ಏನಾದರೂ ಎಮರ್ಜೆನ್ಸಿ ಇದ್ದರೆ ಮಾತ್ರ ಫೋನ್ ಮಾಡಿ, ದಯವಿಟ್ಟು ಸುಮ್ಮ ಸುಮ್ಮನೆ ಫೋನ್ ಮಾಡೋಕೆ ಹೋಗ್ಬೇಡಿ. ಹಾಂ, ಈ ವಿಡಿಯೋ ಇಲ್ಲಿಗೆ ಏನು ಮಾಡೋಣ, ಏನು ಮಾಡೋಕ್ಕಾಗಲ್ಲ, ಸುಸ್ತಾಗ್ಬಿಟ್ಟಿದ್ದೀನಿ ಜಾಸ್ತಿ. ಸೊ ಈ ವಿಡಿಯೋ ಇಲ್ಲಿಗೆ ಏನು ಮಾಡ್ತೀನಿ, ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಂಟಿಲ್ then ಗೊತ್ತಲ್ವಾ ಗೈಸ್, ಕನ್ನಡ ಬೆಳೆಸಿ ಕನ್ನಡಿಗರು ಉಳಿಸಿ ಕೇಳ್ಕೊಂತ ಟೇಕ್ ಕೇರ್ ಗೈಸ್, ಬಾಯ್.